ಎಲ್ರಿಗೂ ನಮಸ್ಕಾರ. ನಮ್ಮ ಟೂ ವೀಲರ್, ನಮ್ಮ ಗಾಡಿ TVS Apache, 15 ವರ್ಷದ ಹಳೆ ಗಾಡಿ. ಇವಾಗ FCಗೆ ಬಂದಿದೆ ಅದು. ಈಗ FC ಮಾಡಿಸ್ಬೇಕು. 15 ವರ್ಷದ ಹಳೆ ಗಾಡಿ ಇರೋದ್ರಿಂದ FC ಮಾಡಿಸಿ ಇವಾಗ ನಾವು ರನ್ ಮಾಡಬೇಕು. ಈಗ ಇದನ್ನು RTOಗೆ ತೊಗೊಂಡೋಗ್ಬೇಕು. ಬಟ್ ಈಗ FC ಮಾಡಬೇಕಂದಾಗ ಒಂದು ಥ್ರೂ ಬ್ರೋಕರ್ ಏಜೆಂಟ್ ಮುಖಾಂತರನೇ ಮಾಡಿಸೋದು ಒಳ್ಳೇದು ಅನಿಸ್ತು. ಏಕೆಂದರೆ ನಾವೇ ಡೈರೆಕ್ಟ್ ಮಾಡ್ಸೋಕೆ ಹೋದರೆ ಒಂದು 2-3 ದಿನ ಅಲ್ದಾಡಬೇಕಾಗತ್ತೆ. ಬಟ್ ಅದ್ರ ಬಗ್ಗೆ ಐಡಿಯಾನೂ ಇರಲಿಲ್ಲ. ಸೊ ನಮ್ಮ ಫ್ರೆಂಡು ಒಬ್ಬ ಏಜೆಂಟ್ ನಂಬರ್ ಕೊಟ್ಟರು, ತುಂಬ ಪರಿಚಯದ ಏಜೆಂಟ್ ಅಂತ ಅವ್ರಿಗೆ. ಸೊ ರಾಜಾಜಿನಗರದ RTOಗೆ ಹೋಗ್ಬೇಕೀಗ, ಏಕೆಂದರೆ ಈ ಗಾಡಿ FC ಮಾಡಬೇಕು. ಸೊ ಅದಕ್ಕೋಸ್ಕರ ಕೆಲವೊಂದು ಡಾಕ್ಯುಮೆಂಟೇಷನ್ ಇದಕ್ಕೆಲ್ಲ ಕರೆಕ್ಟ್ ಇರಬೇಕು. ಡಾಕ್ಯುಮೆಂಟೇಷನ್ ಅಂದರೆ ಒಂದು RC card ಇರುತ್ತೆ, ಮತ್ತು ಇನ್ಸೂರೆನ್ಸ್ ರನ್ನಿಂಗ್ ಇರಬೇಕು, ಮತ್ತು ಗಾಡಿ ಕಂಡೀಷನ್ ಕರೆಕ್ಟಾಗಿರಬೇಕು. ಓಕೆನಾ? ಗಾಡಿ ಯಾವುದು ಡೆಂಟ್ ಆಗಿರಬಾರ್ದು, ಬೆಂಡ್ ಆಗಿರೋದು ಅಥವಾ ಏನು ಡ್ಯಾಮೇಜ್ ಆಗಿರಬಾರ್ದು. ಮತ್ತು ಬಂದು ಎಮಿಷನ್ ಟೆಸ್ಟ್ ಇರಬೇಕು, ಮತ್ತು ಗಾಡಿಗೆ ಯಾವುದೇ ಥರ ಕೇಸ್ ಇರಬಾರ್ದು. FC ಮಾಡಬೇಕಂದ್ರೆ ಇನ್ಸ್ಪೆಕ್ಟ್ರ್ ಇದನ್ನೆಲ್ಲ ಪರಿಶೀಲನೆ ಮಾಡ್ತಾರೆ. ಸೊ ನಾನು ಇವಾಗ ರಾಜಾಜಿನಗರದ RTO ಹೋಗಿ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ಆ ಏಜೆಂಟ್ಗೆ ಒಂದು ದಿನ ಬರೋಕ್ಕೆ ಹೇಳ್ತಾರೆ ಇನ್ಸ್ಪೆಕ್ಟ್ರು. ಎಲ್ಲ ಅವರು ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಿದ್ಮೇಲೆ ಅದು ಗೌರ್ಮೆಂಟ್ ಫೀಸ್ ಅಂತ ಇಷ್ಟು ಅಂತ ಇರುತ್ತೆ. ಆ್ಯಕ್ಚುಲಿ ನಮ್ಮ FCಗೆ ಗೌರ್ಮೆಂಟ್ ಫೀಸ್ ಬಂದು ಒಂದು 2000 ರುಪೀಸ್ ಇದೆ, ಅದು 2000 ಇದೆ. ಬಟ್ ಏಜೆಂಟ್ ಅವ್ರ ಫೀಸೆಲ್ಲ ಸೇರಿ ಒಂದು 4,000 ರೂಪಾಯಿ ಚಾರ್ಜ್ ಮಾಡ್ತಾರೆ FCಗೆ. ಸೊ ಈಗ ಅದಕ್ಕೋಸ್ಕರ, ಯಾಕೆಂದರೆ ಬೆಂಗಳೂರಲ್ಲಿ ಹೋಗ್ಬೇಕಂದ್ರೆ ನಾವು ಇವೆಲ್ಲ ಡಾಕ್ಯುಮೆಂಟೇಷನ್ ಕರೆಕ್ಟ್ ಇರಬೇಕಲ್ಲ. ಗಾಡಿ ಕಂಡೀಷನ್ ಚೆನ್ನಾಗಿದೆ ನಮಗೆ, ಸಾಕು. ಸುಮ್ಮನೆ ಹೊಸ ತಗೊಳ್ಬೇಕಂದ್ರೆ ಅದಕ್ಕೆ 1.5 ಲಕ್ಷ ಆಗುತ್ತೆ ಅಪಾಚಿಗೆ. ಚೆನ್ನಾಗಿದೆ, ಸಾಕು. ನಮ್ಮ ಮನೆಗೆ ಮತ್ತು ಆಫೀಸ್ಗೆ ಒಂದು 300 ಮೀಟ್ರು, ನಮಗೆ ಜಾಸ್ತಿ ಯೂಸೇಜ್ ಇಲ್ಲ. ಅದರಿಂದ ಈಗ FC ಮಾಡಿಸೋಣ ಅಂದ್ಬಿಟ್ಟು ಈಗ ರಾಜಾಜಿನಗರಕ್ಕೆ ಹೋಗ್ತಾಯಿದ್ದೀನಿ. ಅಲ್ಲಿ RTOಗೆ ಹೋಗಿ ಡಾಕ್ಯುಮೆಂಟೇಷನ್ ಕೊಟ್ಬಿಟ್ಟು ಮತ್ತೆ ಅವರು ಯಾವತ್ತು ಬರೋ ಹೇಳ್ತಾರೆ ಅವತ್ತು ಅಲ್ಲಿ ತಗೊಂಡೋದ್ರೆ, DL track ಹತ್ರ ತಗೊಂಡೋದ್ರೆ ಇನ್ಸ್ಪೆಕ್ಟ್ರು ನೋಡಿಬಿಟ್ಟು ನಮಗೆ ಗಾಡಿ ಮೂವ್ ಮಾಡ್ತಾರೆ. ಅದನ್ನು ಒಂದು 15 ದಿನ ಆದಮೇಲೆ ಕಾರ್ಡ್ ಬರುತ್ತಂತೆ, RC card ಒಂದು ಅಂದರೆ. ಬಟ್ FC ಮಾಡಿಸಿದಾಗ ನಮಗೆ ಮತ್ತೆ ರಿನಿವಲ್ 5 ವರ್ಷಕ್ಕಿರುತ್ತೆ. 5 ವರ್ಷದ ನಂತರ ಮತ್ತೆ ಅಗೈನ್ FC ಅದೇನಿದೆ ಫೀಸ್ ಅದು ಕಟ್ಬಿಟ್ಟು ಮತ್ತೆ FC 5 ವರ್ಷಕ್ಕೆ ಮೂವ್ ಮಾಡೋದು. ಈಗ ನಾನು ಈಗ ಎಲ್ಲ ಡಾಕ್ಯುಮೆಂಟೇಷನ್ ಎಲ್ಲ ಕೊಟ್ಟಾದಮೇಲೆ ಒಂದು 3 ದಿನ ಆದಮೇಲೆ ಬರೋಕ್ಕೆ ಹೇಳಿದ್ರು. ನೋಡಿ, ಅಲ್ಲಿ ಇನ್ಸ್ಪೆಕ್ಟ್ರ್ ಎಲ್ಲ ಚೆಕ್ ಮಾಡ್ತಾಯಿದ್ದಾರೆ. ಇವೆಲ್ಲ 15 ವರ್ಷದ ಹಳೆ ಗಾಡಿ, ಇವೆಲ್ಲ FCಗೆ ಬಂದಿರೋದು. ಎಲ್ಲನೂ ಚೆಕ್ ಮಾಡಿ ಅವರು ಫೈಲು ಸೈನ್ ಹಾಕಿ ಕಳಿಸ್ತಾರೆ. ಮತ್ತು ಅದೇ ಥರ ಕಾರ್ಗಳು ಕೂಡ ಬರ್ತವೆ. 15 ವರ್ಷದ ಹಳೆ ಕಾರ್ಗಳು FC ಮಾಡಿಸೋದಕ್ಕೆ ಇಲ್ಲಿ ಬರ್ತಾರೆ. ಇದು ಪೀಣ್ಯ RTO ಹತ್ರ DL track ಇದು. ಇಲ್ಲೇ ನಿಮ್ಗೆ ನೀವು ಏನಾದ್ರು DL ಕಲಿತಿದ್ದು, ನೀವೇನಾದರೂ ಡ್ರೈವಿಂಗ್ ಕಲಿತಿದ್ದು ಟೂ ವೀಲರ್ ಅಥವಾ ಕಾರು, ಇಲ್ಲೇ ಅವರು ಟೆಸ್ಟ್ ಮಾಡಿಸೋದು, DL test ಎಲ್ಲ. ನೋಡಿ, ಇವೆಲ್ಲ ಕಾರೆಲ್ಲ FC ಆಗ್ತಾಯಿದೆ. ಅದಕ್ಕೋಸ್ಕರ ಈ ವ್ಲಾಗ್ ಮಾಡೋದು. ಇದು ತುಂಬ ಜನಕ್ಕೆ FC ಮಾಡಬೇಕು ಗಾಡಿ ಅಂದಾಗ ಕನ್ಫ್ಯೂಷನ್ ಇರುತ್ತೆ. ಏಜೆಂಟ್ ಥ್ರೂ ಹೋದರೆ ಯಾವುದೇ ಥರ ರಿಸ್ಕ್ ಇರಲ್ಲ. ನಿಮಗೇನಾದರೂ ಟೈಮ್ ಇದ್ದು ನಿಮಗೆ ಗೊತ್ತಿದ್ದರೆ ನೀವೇ ಡೈರೆಕ್ಟಾಗಿ ಮಾಡಿಸ್ಬೋದು. ನಮಗೆ ಟೈಮ್ ಇರಲಿಲ್ಲ, ಸೊ ಏಜೆಂಟ್ ಥ್ರೂ ಹೋಗೋದೇ ಬೆಟರ್ ಅನ್ನಿಸ್ತು. ಅದರಿಂದ ಏಜೆಂಟ್ ಥ್ರೂನೇ ನಮ್ಮ ಗಾಡಿಗೆ ಫಿಟ್ನೆಸ್ ಸರ್ಟಿಫಿಕೇಟ್ ತಗೊಳ್ತಾ ಇದ್ದೀವಿ. ಯಾವುದೇ ಗಾಡಿ ನೀವು ಹೊಸ ಗಾಡಿ ತೊಗೊಂಡಾಗ 15 ವರ್ಷ ಇರುತ್ತೆ ನಿಮಗೆ FCಗೆ, ಫಿಟ್ನೆಸ್ಗೆ. ಆದ ನಂತರ 15 ವರ್ಷ ಆದಮೇಲೆ ಆ ಹಳೆ ಗಾಡಿನ ಒಂದು ಸತಿ ಈ ಥರ ನಿಮಗೆ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ಅದನ್ನು ಸಬ್ಮಿಟ್ ಮಾಡಿ, ಇನ್ಸ್ಪೆಕ್ಟ್ರು ಚೆಕ್ ಮಾಡಿ, ಈ ಗಾಡಿ ಕಂಡೀಷನ್ ಕರೆಕ್ಟಾಗಿದೆಯಾ ಎಲ್ಲ ಥರನೂ ಅಂತ ನೋಡಿ, ಆಮೇಲೆ ಅವರು ಮತ್ತೆ 5 ವರ್ಷಕ್ಕೆ ರಿನ್ಯೂವಲ್ ಮಾಡಿಕೊಡ್ತಾರೆ. ಮತ್ತೆ 5 ವರ್ಷ ನಾವು ಗಾಡಿ ಓಡಿಸ್ಬೋದು. ಅನಂತರ ಮತ್ತೆ FC ಬಂದಾಗ ಮತ್ತೆ ಇನ್ನೊಂದು 5 ವರ್ಷಕ್ಕೆ ರಿನ್ಯೂವಲ್ ಮಾಡ್ಕೋಬೇಕು. ಗಾಡಿ ಕಂಡೀಷನ್ ನೋಡಿ ಮತ್ತೆ ಇನ್ಸ್ಪೆಕ್ಟ್ರು ಅದನ್ನು ಪರಿಶೀಲನೆ ಮಾಡಿ ಮೂವ್ ಮಾಡ್ತಾರೆ. ಇವಾಗ ತುಂಬ ಕಾರ್ಗಳು ನೋಡಿ ಬಂದಿವೆ ಇದೇ ಥರ. ಇದೇ ಥರ ಟೂ ವೀಲರು ಕಾರ್ಗಳು ಎಲ್ಲ ಬಂದಿರ್ತವೆ. ಹಳೆ ಗಾಡಿಗಳು, 15 ವರ್ಷದ ಹಳೆ ಗಾಡಿ ಎಲ್ಲ ಬಂದಿರುತ್ತೆ. 15 ವರ್ಷದ ಹಿಂದೆ ತೊಗೊಂಡಿದ್ದವರು ಇವರು ಈ ಕಾರ್ಗಳು ಮತ್ತು ಬೈಕ್ಗಳು. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದಾರೋ ಲೈಕ್ ಮಾಡಿ, ಮತ್ತು ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಇಷ್ಟೊತ್ತು ವೀಡಿಯೋ ನೋಡೋದಕ್ಕೋಸ್ಕರ ಎಲ್ರಿಗೂ ಕೂಡ ಧನ್ಯವಾದಗಳು.